ಏಯ್, ಏನ್ ನೀನು ಬರೇ ಸಕ್ಕು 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 ಅಂತ ಆಡ್ತಾ ಇದೀಯಾ?
ಏಯ್, ಸಾಂಗ್ ಆಡ್ತಾ ಇದೀನಿ ಕಣಲಿ.
ಓ, ಸಾಂಗ್. ಯಾವ ಸಾಂಗ್ ಆಡ್ತಾ ಇದೀಯಾ?
ಸಕ್ಕು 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 ಸಕ್ಕು.
ಓ, ಈ ತರದ್ದು ಒಂದು ಸಾಂಗ್ ಇದೆಯಾ?
ಓಕೆ, ನೀವಿಬ್ಬರು ಇವಾಗ ಸಾಂಗ್ ಮಾಡೋದನ್ನ ಸ್ಟಾಪ್ ಮಾಡಿ. ನಾನು ನಿಮ್ಮಿಬ್ಬರಿಗೇನೋ ಒಂದ್ ಕೇಳ್ಬೇಕು.
ಹಾ, ಏನ್ ಕೇಳ್ಬೇಕು? ಏನ್ ಕೇಳ್ಬೇಕು?
ಒಬ್ಬ ಮಾತಾಡಿದ್ಮೇಲೆ ಮತ್ತೆ ಯಾಕ್ರೋ ಮಾತಾಡ್ತೀರಾ?
ಹಾ, ನನ್ ಟ್ಯಾಲೆಂಟ್ ಅದು.
ಏನಂದೆ? ಟಾಯ್ಲೆಟ್?
ಏಯ್, ಟಾಯ್ಲೆಟ್ ಅಲ್ಲ ಕಣೆ, talent.
Oh, talent, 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 very good, nice talent. Okay, ನಾನು ನಿಮ್ಗೇನೋ ಕೇಳ್ಬೇಕು.
ಏ, ಹೇಳು, ಏನ್ ಕೇಳ್ಬೇಕು?
ನೀವಿಬ್ರು ಸ್ಕೂಲ್ಗೆ ಹೋಗ್ತೀರಾ?
ಏನ್, ಹೋಗ್ತೀನಿ.
ಎಸ್ ಎಸ್, ನಾನು ಹೋಗ್ತೀನಿ. ನೀನು ಏನು ಓದ್ತಾ ಇದೀಯಾ ಅವಂತಿಕಾ? ನಾನು LKG ಓದ್ತಾ ಇದ್ದೀನಿ. ಓ, LKG, very good, very good, nice nice. ತುಂಬಾ. ನಂದು, ನೀನೇನು ಓದ್ತಾ ಇದೀಯಾ?
ನಾನಾ UKG.
ಓ, ನೀನ್ UKG ಓದ್ತಾ ಇದೀಯಾ?
ಏನ್?
ನೀನ್ ಯಾಕೆ LKG ಓದ್ತಾ ಇದೀಯಾ?
ಏಯ್, ನಾನು ಇನ್ನೂ ಚಿಕ್ಕವಳು, ಅದಕ್ಕೆ.
ಓ, ನೀನ್ ಇನ್ನೂ ಚಿಕ್ಕೋಳಲ್ಲ?
ಎಸ್ ಎಸ್, ಚಿಕ್ಕವಳು.
ಓಕೆ, ನಿಮ್ಮ ಸ್ಕೂಲಲ್ಲಿ ನಿಮ್ಗೆ ಏನ್ ಹೇಳ್ಕೊಡ್ತಾರೆ?
ಎಲ್ಲ ಹೇಳ್ಕೊಡ್ತಾರೆ. ಹಾ, ನನ್ಗೂ ಹೇಳ್ಕೊಡ್ತಾರೆ.
ಓಕೆ, ನಿಮ್ ಸ್ಕೂಲಲ್ಲಿ ಏನ್ ಕಲ್ತಿದ್ಯಾ?
ನಾನಾ ಎಲ್ಲ ಕಲ್ತಿದ್ದೀನಿ, ಏನ್ ಕಲಿಬೇಕಾಗಿತ್ತು ಎಲ್ಲಾನು.
ಓ, ಎಲ್ಲ ಕಲ್ತಿದ್ಯಾ?
ಎಸ್, ಎಲ್ಲ ಕಲ್ತಿದ್ದೀನಿ.
ಹಾಗಾದ್ರೆ ನಿಮ್ಗೆ ರೈಮ್ಸ್ ಬರುತ್ತಾ?
ಎಸ್ ಎಸ್, ಬರುತ್ತೆ ನನ್ಗೆ.
ಓ, ನಿನ್ ರೈಮ್ಸ್ ಬರುತ್ತಾ?
ಎಸ್, ಬರುತ್ತೆ.
ಓಕೆ, ಯಾವ ರೈಮ್ಸ್ ಆಡ್ತೀಯಮ್ಮ ನೀನು?
ಎಲ್ಲ ರೈಮ್ಸ್ ಕೊಡ್ತೀನಿ.
ಓ, ಎಲ್ಲ ರೈಮ್ಸ್ ಆಡ್ತೀಯಾ?
ಎಸ್.
ಓಕೆ, ಇವಾಗ ನೀನ್ ಯಾವ್ದಾದ್ರು ಒಂದ್ ಆಡ್ಬೇಕಲ್ವಾ? ಇವ್ನ್ ಡ್ಯಾನ್ಸ್ ಮಾಡ್ತಾನೆ, ಓಕೆನಾ?
ಎಸ್, ಡ್ಯಾನ್ಸ್ ಮಾಡ್ತೀನಿ.
ನೋಡು, ಇವ್ನ್ ಡ್ಯಾನ್ಸ್ ಮಾಡ್ತಾನಂತೆ.
ಎಸ್ ಎಸ್, ಮಾಡ್ತೀನಿ.
ಡ್ಯಾನ್ಸ್ ಮಾಡ್ತೀಯಾ?
ಎಸ್.
ಅವ್ನ್ ಮಾಡ್ತಾನೆ. ಯಾವ್ದು ಆಡ್ತೀರಾ?
Twinkle twinkle little star, I wonder what you are, up the ಕುರ್ತು like a diamond in the
sky. Very good, very good, very good, very good. ತುಂಬಾ ಚೆನ್ನಾಗಿ ಆಡಿದ್ಯಾ.
Oh, very good, very good. Hey, ನೀನ್ ಬರುತ್ತಾ? ಎಸ್, ಬರುತ್ತೆ. ಯಾವುದು?
ಇದು ಲೈಕ್ ನಿಮ್ ಸ್ಕೂಲಲ್ಲಿ ಕಲ್ಸ್ಕೊಟ್ಟಿದಾರ?
ಎಸ್.
ನಿನ್ಗೆ ಯಾವ್ದು ಬರುತ್ತೆ? ಏನಾಯ್ತು?
ಯೋಚನೆ ಮಾಡ್ತಾ ಇದ್ದೀನಿ ಯಾವ್ದು ಆಡ್ಬೇಕು ಅಂತ.
ಇದು ರೈಮ್ಸ್ ತಾನೆ?
ಎಸ್ ಎಸ್, ರೈಮ್ಸೇ.
ಓಕೆ, ಯಾವ್ದು ಆಡ್ತೀಯಪ್ಪ ನೀನು?
Johnny Johnny yes papa,
Eating sugar no papa,
telling lies no papa, ಆ ಆ ಆ.
open your mouth. Oh, very good, very good, very good. ಮತ್ತೇನ್ ಕಲ್ತಿದ್ರ ಸ್ಕೂಲಲ್ಲಿ?
ನಾನು ಎಲ್ಲ ಕಲ್ತಿದ್ದೀನಿ.
ಓ, ಎಲ್ಲ ಕಲ್ತಿದ್ಯಾ?
ಎಸ್.
ಹಾ, ಏನಾದ್ರೂ ಒಂದು ನೀವಾಗಿ ಏನಾದ್ರೂ ಒಂದ್ ಮಾಡ್ಬೇಕಲ್ಲಪ್ಪ.
ನೀವು?
ಹೌದು.
ಯೋಚನೆ ಮಾಡ್ತಾ ಇದ್ದೀನಿ ಏನ್ ಮಾಡ್ಬೇಕು ಅಂತ. ನಿನ್ಗೇನಾದ್ರೂ ಬರುತ್ತಾ ಮಾಡಕ್ಕೆ?
ಓ, ನನ್ಗ?
ಎಸ್, ನಿನ್ಗೇನೆ.
ಬರುತ್ತಾ?
ಹಾ, ಬರುತ್ತೆ.
ಏನ್ ಮಾಡ್ತಿ?
ಮಿಮಿಕ್ರಿ.
ಮಿಮಿಕ್ರಿ ಅಲ್ಲ, ಅದು ಬೈ ಮಿಸ್ ಆಗಿ ಆಗಿರೋದು. ಓ, ನೀನು ಮಿಮಿಕ್ರಿ ಮಾಡ್ತೀಯ?
ಎಸ್ ಎಸ್, ಮಾಡ್ತೀನಿ.
ಆಯ್ತು, ಇವಾಗ ನಾನೇನ್ ಮಾಡ್ಲಿ, ನಾನೇನ್ ಮಾಡ್ಲಿ, ನಾನೇನ್ ಮಾಡ್ಲಿ, ನಾನೇನ್ ಮಾಡ್ಲಿ?
ಡ್ಯಾನ್ಸ್ ಮಾಡು.
ಡ್ಯಾನ್ಸಾ?
ಎಸ್, ಚೆನ್ನಾಗಿರುತ್ತೆ.
ಓಕೆ, ಯಾವ ಡ್ಯಾನ್ಸ್ ಮಾಡ್ಲಿ? Song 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 song. ಯಾವ್ದಾದ್ರು ಒಂದು ಸಾಂಗ್ ಹಾಕೋಣ.
ಎಸ್, ಹಾಕೋಣ.
ಯಾವ ಸಾಂಗ್?
ಟಮಟೆ.
ಟಮಟೆ.
ಎಸ್ ಎಸ್, ಟಮಟೆ ಚೆನ್ನಾಗಿರುತ್ತೆ.
ಡಂಕನಕ ಡಂಕನಕ ಡೋಲು ಹೊಡಿಲ್ಲ,
ಡಂಕನಕ ಡಂಕನಕ ಡೋಲು ಹೊಡಿಲ್ಲ.
ನಾನೇನ್ ಮಾಡ್ಲಿ?
ನೀನಾ ಪಿಪಿ ಓದು.
ಏಯ್ ಹೋಗಲಿ.
ಏಯ್, ಯಾಕೆ?
ಎಷ್ಟು ತಲೆ ತಿಂತಾನೆ ಅಂತ ಬಂದ್.
ಏನಾಯ್ತು?
ತಲೆ ನೋವ್ತಾ ಇದೆ.
ತಲೆ ಯಾಕೋ ತಲೆ ನೋವಿಸ್ತೀಯ ಅವಳಿಗೆ?
ಏಯ್, ನಾನೇನು ಮಾಡಿಲ್ಲ. ನೀನ್ ಹೇಳ್ದೆ ತಾನೆ ಕೀಕಿ ಊದು ಅಂತ.
ನಾನು ಹೇಳಿದ್ದು ಪಿಪಿ ಊದು ಅಂತ.
ಏ, ನೀನ್ ಹೇಳಿದ್ದು ಕೀಕಿ ಊದು ಅಂತ, ಅದಕ್ಕೆ ಮಾಡ್ದೆ.
ಅದಕ್ಕೆ ಅಷ್ಟೊಂದು ಚೀರ್ಬೇಕಾ?
ನೋಡು ನೋಡು, ಎಷ್ಟೊಂದು ಚೀರ್ತಾನೆ, ಎಷ್ಟೊಂದು ಜೋರಾಗಿ ಮಾತಾಡ್ತಾನೆ.
ಕೂಲ್ ಆಗಪ್ಪ ನೀನು.
ಏಯ್, ನಾನಲ್ಲ, ಇವಳು.
ಏಯ್, ಹುಡುಗಿಯರ ಜೊತೆ ಹೆಂಗ್ ಮಾತಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ.
ನಿಮ್ಮಿಬ್ಬರ ಮಧ್ಯದಲ್ಲಿ ನಾನು ಅಂದ್ರೆ ನಾನು ಎಷ್ಟು ಅಂತಿಲ್ಲ ಅಂದ್ರೆ ಎಷ್ಟು ಅಂತಿಲ್ಲ ಅಂದ್ರೆ ಎಷ್ಟು ನಿಮ್ಮನ್ನ ಸಂಭಾಳಿಸ್ಕೊಂಡು ಹೋಗೋದು.
ಏಯ್, ಏನ್ ಸಂಭಾಳಿಸ್ಕೊಂಡು ಹೋಗ್ತಾ ಇದೀಯಾ?
ಹಾ, ಕೇಳು ಕೇಳು, ಹಂಗ್ ಕೇಳು.
ಓಕೆ, ನಾನು ನಿಮ್ಮಿಬ್ಬರಿಗೆ ಒಂದು ಪ್ರಶ್ನೆ ಕೇಳ್ತೀನಿ, ಅದಕ್ಕೆ ಕರೆಕ್ಟ್ ಆಗಿ ಅಂತ ಆನ್ಸರ್ ಮಾಡ್ಬೇಕು.
ಏನ್ ಪ್ರಶ್ನೆ?
ನಮ್ಮ ಭಾರತದಲ್ಲಿ ಎಷ್ಟು ಜಿಲ್ಲೆಗಳಿದಾವೆ?
ಏಯ್, ಕೇಳೋದೇ ತಕ್ಕ ಕೇಳ್ತಾ ಇದೀಯಾ?
ಹೌದಲ್ವಾ?
ಎಸ್.
ಮತ್ತೇನ್ ಕೇಳಿ?
ಹಾ, ಏನು ಗೊತ್ತಿಲ್ಲ ಏನಿಲ್ಲ, ಪ್ರಶ್ನೆ ಕೇಳಕ್ ಬಂದ್ಬಿಟ್ಲು. ನಾನ್ ಕೇಳ್ತೀನಿ ನೋಡು.
ಎಸ್ ಎಸ್, ಕೇಳು ಕೇಳು.
ಏಕರ್ ಏನು?
A for apple.
No.
A for apple ಅಂತಾನೆ.
No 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 no. A for aeroplane.
Oh, A for aeroplane.
No.
Ambulance.
Yes.
Oh, very good, ambulance ಆಗುತ್ತೆ.
Yes yes, auto ಆಗುತ್ತೆ.
ಓ, ಆಟೋ ಆಗುತ್ತೆ. ಮತ್ತೆ ಬಿ ಫಾರ್ ಏನ್ ಬರುತ್ತೆ?
ನಿಂತರ ಗೋಸು.
ನೋಡು, ಗೋಸು ಅಂತಾನೆ.
ಹೊಡ್ಸ್ಕೊಂತೀರಾ ಬೋಸು ಅಂದ್ರೆ?
ಗೋಸು ಡಿ ಕೆ.
ಅಯ್ಯೋ ದೇವಾ, ಈ ತರ ಎಲ್ಲ ಮಾತೆಲ್ಲ ಎಲ್ಲೋ ಕಲ್ತಿದ್ಯಾ ನೀನ್ ಹರಿ?
ನನ್ನ ಫ್ರೆಂಡ್ಲಿಂದ.
ಓ, ನಿನ್ ಫ್ರೆಂಡ್ಲಿಂದ ಕಲ್ತಿದ್ಯಾ?
ಏ, ಅವ್ನ ಫ್ರೆಂಡ್ಲಿಂದಾನೆ ಈ ಥರ ಎಲ್ಲ ಮಾತು ಕಲಿಯೋದು.
ನೀವಿಬ್ರು ಒಳ್ಳೆ ಹುಡುಗರಲ್ವಾ?
ಏನ್ ಒಳ್ಳೆಯವರು.
ಮತ್ತೆ ಈ ತರ ಎಲ್ಲ ಗಲೀಜಾಗಿರೋಕಂತ ಲ್ಯಾಂಗ್ವೇಜ್ ಮಾತಾಡ್ಬಾರ್ದಲ್ಲ.
ಏನ್ ಮಾತಾಡ್ಬಾರ್ದು? ಮತ್ತೆ ಅವ್ರು ಮಾತಾಡ್ತಾರೆ.
ಏ, ಅವ್ರು ಹೇಳ್ತಾರೆ.
ಅವರಿಗೆ ಬುದ್ಧಿ ಇರಲ್ಲ, ಅವ್ರ ಮನೇಲಿ ಯಾರು ಬೈಯರು ಇರಲ್ಲ, ಅದಕ್ಕೆ ಅವ್ರು ಮಾತಾಡ್ತಾರೆ.
ಓ ಹೌದಾ?
ಮತ್ತೆ ನಮ್ಮನೇಲಿ ಯಾರಿದ್ದಾರೆ ಗಾಯಕ್ಕೆ?
ನಾನಿದ್ದೀನಿ, ಅಭಿ ಇದ್ದಾನೆ, ಸಾಯಿ ಮಾಮ ಇದ್ದಾನೆ, ಸಾಯಿ ಪಪ್ಪ ಇದ್ದಾರೆ, ದೀಪಾ ಇದ್ದಾರೆ, ಕಾವ್ಯ.
ಹಾ, ಶೇಖು.
ಹಾ, ಶೇಖು.
ಶೇಖೇಶ್ವರಿ.
ಹಾ, ಶೇಪೇಶ್ವರಿ, ಶೇಖೇಶ್ವರಿ.
ಏ ಚೆನ್ನಾಗವಳೆ. I love Kavya.
ಹೇ, ಸಾಯಿ ಮಾಮ ಹೊಡಿತಾನೆ.
ಯಾಕೆ?
ಹೇಳ್ಬಾರ್ದಲ್ವಾ?
ಎಸ್, ಹೇಳ್ಬಾರ್ದು.
I love ಅಜ್ಜಿ.
ಯಾವ ಅಜ್ಜಿ?
ಅಜ್ಜ.
ಗೋಡಜ್ಜಿ.
ಏನ್ ಗೊಡಜ್ಜಿ.
ಚೆನ್ನಾಗಳೆ.
ಏನ್ ಏನ್ ಚೆನ್ನಾಗಳೆ.
ಕಾಲ್ ಮುರಿದಿದೆ.
ಏನು ಕಾಲು ಮುರಿದಿದೀಯಾ?
ಎಸ್.
ಹಂಗಂದ್ರೆ ಬೇರೆ ಕೊಡು.
ಮತ್ತೆ ನಾನ್ ಕೇಕ?
ಏಯ್ ನೀನಾ? ಚೆನ್ನಾಗಿಲ್ಲ ನೀನು.
ಏಯ್ ಹೋಗಲಿ, ನೀನ್ ಚೆನ್ನಾಗಿಲ್ಲ.
ಓಕೆ ಫ್ರೆಂಡ್, ನೋಡಿ ಇವತ್ತಿನ ತರಲೆ ಕಾರ್ಯಕ್ರಮದಲ್ಲಿ ಏನೇನೋ ಮಾತಾಡ್ತಾಳೆ.
ಎಸ್ ಫ್ರೆಂಡ್, ನೋಡಿ ಏನೇನೋ ಮಾತಾಡ್ತಾಳೆ. ಏನು ಮಾತಾಡ್ತಾಳೆ ಏನಿಲ್ಲ ಅಂತಾನೆ ಗೊತ್ತಾಗಲ್ಲ.
ಏ ಏನ್ ಮಾತಾಡ್ತಾಳೋ ಏನಿಲ್ಲ ಅಂತಾನೆ ಗೊತ್ತಾಗಲ್ಲ.
Hey friend, thank you for watching video.
Thank you for watching video. Is just for practice video.
Yes.
ಓ, ಎಷ್ಟು ಚೆನ್ನಾಗಿ ಮಿಮಿಕ್ರಿ ಮಾಡ್ತೀಯ ಕಣೆ.
ಎಸ್ ಎಸ್ ಮಾಡ್ತೀನಿ.
ನಾನು ಮಾಡ್ತೀನಿ.
ನೀವಿಬ್ರು ಆರ್ಟಿಸ್ಟ್.
ನೀನೇನು?
ನಾನಾ?
ಕಾಮಿಡಿಯನ್.
ವಾವ್ ಅವಂತಿಕಾ, ಎಷ್ಟು ಚೆನ್ನಾಗಿ ವಾಯ್ಸ್ ಕಣೆ, ಅಷ್ಟು ಚೆನ್ನಾಗಿ ಕ್ಯೂಟಿ ಕ್ಯೂಟಿ ಕಣೆ ನೀನು, ಅಮ್ಮ ಗುಂಡಿ.
ಹೇ, ಎಷ್ಟು ಚೆನ್ನಾಗಿ ಎಣ್ಣೆ ಹಚ್ಚುತ್ತಾಳೆ ನೋಡಿ. ಫ್ರೆಂಡ್ಸ್, ಇವಳ ಹತ್ರ ಏನು ಟ್ಯಾಲೆಂಟ್ ಇಲ್ಲ.
ಎಸ್ ಎಸ್, ಇವಳ ಹತ್ರ ಯಾವುದೇ ಆಗಿರ್ಕಂತ ಟಾಯ್ಲೆಟ್ ಇಲ್ಲ, ಬರೇ ಚಡಿಯಲ್ಲೇ ಮಾಡ್ಕೊಂತಾಳೆ.
ಕರೆಕ್ಟಾಗಿ ಹೇಳ್ತೆ.
ಅವನು ಹೇಳಿರೋದು ಟ್ಯಾಲೆಂಟು, ಅವಳು ಹೇಳಿರೋದು.
ಏ ನಾನು ಹೇಳಿದ್ದೇನು ಅದೇನೆ ಟಾಯ್ಲೆಟ್. ನೋಡಿ ಫ್ರೆಂಡ್, ಇವಾಗ್ಲೂ ವಾಸನೆ ಬರ್ತಾ ಇದೆ.
ಎಸ್ ಎಸ್, ಬರ್ತಾ ಇದೆ.
ಬಾಯ್.
Thank you. ನೋಡಿ ಫ್ರೆಂಡ್ಸ್, ಇವಳು ಮಾನ ಮರ್ಯಾದೆ ತೆಗೆದ್ಮೇಲೆ ಗಾಯ್ ಅಂತಾಳೆ.
ಎಸ್ ಎಸ್, ನೋಡಿ ಫ್ರೆಂಡ್.
ನನ್ನ ಮಾನ ಮರ್ಯಾದೆ ನಾನೇ ತಕ್ಕೊಂತ ಇದೀನಿ.
ಎಸ್ ಗೊತ್ತಾಯ್ತಲ್ಲ, ಹೋಗಿಲ್ಲಿಂದ.
Thank you, bye.